ವೈದ್ಯಕೀಯ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕಲು ಉಚಿತ ಆರೋಗ್ಯ ಶಿಬಿರಗಳು ಅತ್ಯಂತ ಸಹಕಾರಿ: ಡಾಕ್ಟರ್ ಶಿವಕುಮಾರ್ ಮಾಲಿಪಾಟೀಲ್, ಗಂಗಾವತಿ. ಆರೋಗ್ಯ ವಿಷಯಕ್ಕೆ ಸಂಬಂಧಿಸಿದಂತೆ ರಕ್ತ ತಪಾಸಣೆ, ಬಿಪಿ, ಸಕ್ಕರೆ ಕಾಯಿಲೆ ಸೇರಿದಂತೆ ದೀರ್ಘಾವಧಿಯ ರೋಗ ರುಜಿನಗಳು ವೈದ್ಯಕೀಯ ತಪಾಸಣೆಗೆ ಅಧಿಕ ವೆಚ್ಚ ಆಗಲಿದ್ದು, ಅವುಗಳಿಗೆ ಕಡಿವಾಣ ಹಾಕಲು ಉಚಿತ ಆರೋಗ್ಯ ಶಿಬಿರಗಳು ಅತ್ಯಂತ ಸಹಕಾರಿಯಾಗಿದೆ ಎಂದು ಲಯನ್ಸ್ ಕ್ಲಬ್ನ ಅಧ್ಯಕ್ಷ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್ ಹೇಳಿದರು. ಅವರು ಬುಧವಾರದಂದು ಶ್ರೀರಾಮನಗರದ ಎಕೆಆರ್ಡಿ ಪಿಯು ಕಾಲೇಜಿನಲ್ಲಿ Lions Club Gangavathi, Lions Club Bengaluru, Vijayanagara ಭಾರತೀಯ ವೈದ್ಯಕೀಯ ಸಂಘ, ವೈದೇಹಿ ಆಸ್ಪತ್ರೆ ಬೆಂಗಳೂರು, ಗ್ರೇಸ್ ಕ್ಯಾನ್ಸರ್ ಫೌಂಡೇಶನ್ ಹೈದರಾಬಾದ್ ಹಾಗೂ ಐಎಂಎ ಮೈತ್ರಿ ಗಂಗಾವತಿ ನೇತೃತ್ವದಲ್ಲಿ ಆಯೋಜಿಸಿದ ಬೃಹತ್ ಆರೋಗ್ಯ ತಪಾಸಣಾ ಹಾಗೂ ಚಿಕಿತ್ಸಾ ಉಚಿತ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ಆರೋಗ್ಯವೇ ಮಹಾಭಾಗ್ಯವಾಗಿದ್ದು, ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಹರಿಸುವ ಅವಶ್ಯಕತೆ ಇದೆ. ಇತ್ತೀಚೆಗೆ ಹಾಸನ್ ಸೇರಿದಂತೆ ರಾಜ್ಯದ ನಾನಾ ಭಾಗಗಳಲ್ಲಿ ಹೃದಯಾಘಾತಕ್ಕೆ ಬಲಿಯಾಗುತ್ತಿರುವುದು ಅತ್ಯಂತ ಆತಂಕಕಾರಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಮಹಿಳೆಯರಿಗೆ ಕ್ಯಾನ್ಸರ್ ತಪಾಸಣೆ ಒಳಪಡಿಸುವುದು ಅತ್ಯಂತ ಅವಶ್ಯವಾಗಿದೆ ಎಂದು ತಿಳಿಸಿದರು. ಖಜಾಂಚಿ ಗಾಳಿ ಶಿವಪ್ಪ ಮಾತನಾಡಿ, ಮಹಿಳೆಯರಲ್ಲಿ ಕಾಣಸಿಗುವ ಸ್ತನ ಕ್ಯಾನ್ಸರ್ ಬಗ್ಗೆ ವಿಶೇಷ ಗಮನ ಹರಿಸಬೇಕು. ಅಂತಹ ಲಕ್ಷಣಗಳು ಕಂಡುಬಂದಲ್ಲಿ ಪ್ರಥಮ ಹಂತದಲ್ಲಿಯೇ ಚಿಕಿತ್ಸೆಗೆ ಒಳಪಟ್ಟಲ್ಲಿ ಸಂಪೂರ್ಣ ಗುಣಮುಖರಾಗಲು ಸಾಧ್ಯವೆಂದು ಹೇಳಿದರು. ಶಿಬಿರದಲ್ಲಿ ಕಣ್ಣಿನ ತಪಾಸಣೆ, ಎಲುಬು ಕೀಲುಗಳ ನರರೋಗ ಹಾಗೂ ಕ್ಯಾನ್ಸರ್ ತಪಾಸಣೆಗೆ ಒಟ್ಟು 520 ಜನ ಹೆಸರುಗಳನ್ನು ನೋಂದಣಿ ಮಾಡಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಕ್ಲಬ್ನ ಕಾರ್ಯದರ್ಶಿ ಡಾಕ್ಟರ್ ಆನಂದ್ ಜಂಬಣ್ಣ, ಸುದೇಶ್ ಕುಮಾರ್, ಅಕ್ಷತಾ ಪಟ್ಟಣಶೆಟ್ಟಿ, ಬೆಂಗಳೂರು ಲಯನ್ಸ್ ಕ್ಲಬ್ ಸತೀಶ್, ಮೇಧಾ ಮಲ್ಲನಗೌಡ ಸೇರಿದಂತೆ ಭಾರತೀಯ ವೈದ್ಯಕೀಯ ಸಂಘದ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ವೈದ್ಯಕೀಯ ಕ್ಯಾಂಪ್ನ ನಡೆಸಿಕೊಡೋದಕ್ಕೆ ಏನ್ ಬೇಕು? ಮೇಜರ್ ಆಗಿ ಜಾಗ ಬೇಕು. ಆ ಜಾಗನ ಕೊಟ್ಟಿದ್ದು ಯಾರು ಅಂದ್ರೆ ನಮ್ಮ AKRD college ಅವರು. ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಕ್ಕೆ AKRD ಅವರಿಗೆ ನಮಸ್ಕಾರಗಳು, ಧನ್ಯವಾದಗಳು. Prasad sir, we miss you.
Multi speciality camp ಅಂತಂದ್ರೆ ಅದ್ರಾಗ ಸ್ಪೆಷಲಿ ಕಾರ್ಡಿಯಾಲಜಿಸ್ಟ್ ಬಂದಿದ್ದಾರೆ. ಅವರೆಲ್ಲ ECG ಅದನ್ನೆಲ್ಲ ಮಾಡ್ತಾರೆ. ಹಾರ್ಟಿನ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅದನ್ನು ಚೆಕ್ ಮಾಡಿ ಗೈಡೆನ್ಸ್ ಕೊಡ್ತಾರೆ. ಮತ್ತು ಕಣ್ಣಿಂದು ಯೂಶ್ವಲ್ ಆಗಿ ಎಲ್ಡರ್ಲಿ ಪೀಪಲ್ಸಿಗೆ ಕ್ಯಾಟ್ರಾಕ್ಟ್ಸ್ ಅಂತ ಬರುತ್ತೆ. ಅದಕ್ಕಿಂತ ಮುಂಚೆ ಸ್ಪೆಕ್ಸ್ ಏನಾದರೂ ಬರ್ತಾ ಇದ್ದರೆ ಅವನ್ನು ಕೂಡ ಚೆಕ್ ಮಾಡಿ ಇಲ್ಲಿ ಸ್ಪೆಕ್ಸ್ ಕೂಡ ಕೊಡ್ತಾ ಇದ್ದಾರೆ. ಆಮೇಲೆ ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಹೆಚ್ಚಿನ ಅವೇರ್ನೆಸ್ ಕ್ರಿಯೇಟ್ ಮಾಡೋದ್ರ ಸಲುವಾಗಿ ಬ್ರೆಸ್ಟ್ ಸ್ಕ್ಯಾನಿಂಗು ಮಾಡ್ತಾ ಇದ್ದಾರೆ. ಅದು ಈವನ್ ಯಂಗ್ ಗರ್ಲ್ಸ್ನಲ್ಲೂ ಸಹಿತ ಬರ್ಬೋದು. ಯಾಕಂದರೆ 25 to 30 years ಪೀಪಲ್ಸ್ನಲ್ಲೂ ಸಹಿತ ಈ ಕ್ಯಾನ್ಸರ್ ಆಫ್ the breast ಬಂದು ಭಾಳಷ್ಟು ಡ್ಯಾಮೇಜ್ ಮಾಡ್ತದೆ. ಅದಕ್ಕೆ ಇದನ್ನು ಡಿಟೆಕ್ಟ್ ಮಾಡಿ ಎಟ್ the earliest ನಾವು ಟ್ರೀಟ್ ಮಾಡ್ಲಿಕ್ಕೆ ಆಗ್ತದೆ ಅಂಥೇಳಿ ಈ ಕ್ಯಾಂಪನ್ನು ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಮೇನ್ ಅಂತಂದರೆ ಬ್ಯಾಂಗ್ಳೂರ್ಲಿಂದ ವಿಜಯನಗರ ಕ್ಲಬ್ನವರು ಭಾಳಷ್ಟು ಇಂಟ್ರೆಸ್ಟ್ ತೊಗೊಂಡು ಮಾಡ್ತಾ ಇದ್ದಾರೆ. ಅವರಿಗೆ ಅಲ್ಲಿಂದನೇ ಅವರು ಎಲ್ಲ ಡಾಕ್ಟರ್ಸ್ನು ಕರ್ಕೊಂಡು ಬಂದಿದ್ದಾರೆ. ಅವು ವ್ಯಾನ್ ಮಷಿನ್ ಇಟ್ಕೊಂಡು ವ್ಯಾನು ಕೂಡ ಬಂದಿದೆ. ಅವರೆಲ್ಲ ಮಾಡೋದ್ರಿಂದ ಇಲ್ಲಿ ಜನರಿಗೆ ಭಾಳಷ್ಟು ಉಪಯೋಗ ಆಗುತ್ತೆ. ಅದಕ್ಕೆ ಅದರ ಉಪಯೋಗ ಸರಿಯಾಗಿ ತೊಗೊಂಡ್ರಿ ಅಂತ ನಾವು ಹೇಳೋದಷ್ಟೇ.
ಮಲ್ಟಿ ಸ್ಪೆಷಾಲಿಟಿ ಕ್ಯಾಂಪ್ ಇದು. ಒಬ್ಬರದೇ ಅಲ್ಲ, ಲೇಡೀಸಲ್ಲಿ ನಾವು ಬ್ರೆಸ್ಟ್ ಸ್ಕ್ಯಾನಿಂಗ್ ಅಂತ ಹೇಳಿ ಇದು ಮೇಜರ್ ಕಿಲ್ಲರ್ ಅದು. ಏನು ಸರಿಯಾಗಿ ಟೈಮ್ನಲ್ಲಿ ಟ್ರೀಟ್ಮೆಂಟ್ ಆಗಿಲ್ಲ, ನೋಡ್ಕೊಂಡಿಲ್ಲ ಅಂದರೆ ಬಾಡಿ ಎಲ್ಲ ಸ್ಪ್ರೆಡ್ ಆಗಿ ಎಷ್ಟೋ ಡೆತ್ಸ್ ಆಗ್ತವೆ. ಹಾಗಾಗಿ ಇಲ್ಲಿ ಈ ಸ್ಕ್ಯಾನ್ ಒಳಗೆ ಎಲ್ಲರೂ ಅಟೆಂಡ್ ಆಗಿ ಎಲ್ಲ ಸ್ಕ್ಯಾನ್ ಮಾಡಿಸ್ಕೋಬೇಕು. ಏಜಿಗೆ ಸಂಬಂಧ ಇಲ್ಲ, ಎಲ್ಲರೂ ಸ್ಕ್ಯಾನ್ ಮಾಡಿಸ್ಕೊಂಡು ಆ್ಯಕ್ಸಿಡೆಂಟಲ್ಲಿ ಒಂದೊಂದು ಒಳಗೆ ಗಡ್ಡೆ ಇರ್ಬೋದು, ಏನೋ ಪ್ರಾಬ್ಲಮ್ ಇರ್ಬೋದು, ಅದೆಲ್ಲ ಉಪಯೋಗಿಸ್ಕೋಬೇಕು. ಅದು ಬಿಟ್ಟು ಕಾರ್ಡಿಯಾಲಜಿ ಕ್ಯಾಂಪ್ನೂ ಐತೆ, ಪ್ಲಸ್ ಫ್ರೀ I ಗ್ಲಾಸಸ್ನು ಕೊಡೋದ್ರು ಐತೆ ಇಲ್ಲಿ. ಸಿ ಗಂಗಾವತಿ ಲಯನ್ಸ್ ಕ್ಲಬ್ ಎಷ್ಟೋ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅದರಲ್ಲಿ ಶ್ರೀರಾಮನಗರಲ್ಲಿ ಒಂದಿದು. ಇವರೆಲ್ಲ ಬ್ಯಾಂಗ್ಳೂರಿಂದ ಬಂದು ತಮ್ಮ ತಾವೇ ನಮ್ಮ ಕ್ಲಬ್ ಟ್ರೈನಿಂಗ್ ಮಾಡಿಕೊಂಡು ಬಂದು ವಾಲಂಟಿಯರ್ಲಿ ಬಂದು ಸ್ಕ್ಯಾನಿಂಗ್ ಮಾಡ್ತಾಯಿದ್ದಾರೆ. ಎಲ್ಲ ಉಪಯೋಗಿಸ್ಬೇಕು.